ಸಂಘಕ್ಕೆ ರೈತ ಹೋರಾಟಕ್ಕೆ ಏನ ಇವತ್ತಿನ ದಿವಸ ರಾಯಭಾಗದಲ್ಲಿ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ಜಿಲ್ಲೆಯ ಎಲ್ಲ ಫ್ಯಾಕ್ಟ್ರಿಗಳಿಗೆ ಮನವಿ ಕೊಟ್ಟ ಸಾಕಷ್ಟು ಒತ್ತಾಯ ಮಾಡತ್ತಿದೀವು ಮಣ್ಣಿನ ದಿವಸ ಪೂರ್ತಿ ಪಟ್ಟಂದಾಗ ಹರಕ್ಕೆ ಹೋಗುವಂತ ಫ್ಯಾಕ್ಟ್ರಿಗಳು ರೇಟ ಘೋಷಣೆ ಮಾಡಿಕ್ಕಿಲ್ಲ ಅವ್ರ ಕಬ್ಬು ಕಡೆಯ ಅದ ಪ್ರಕಾರ ಈ ಭಾಗದಾಗಿಯೂ ಸಹಿತ ಮಹಾರಾಷ್ಟ್ರದ ಅಂತ ಅಂತೇಳಿ ಒಂದು ಫ್ಯಾಕ್ಟ್ರಿಗೆ ಕಬ್ಬು ಹೊಂಟಿದ್ವು ಇಲ್ಲಿ ತರಿಮಿ ಕೇಳಿದಾಗ ಅವರ ರೇಟ್ ಘೋಷಣೆ ಹೇಳಿ ಆ ಹೇಳರು ಹಂಗಿದ್ರ ಆ ಸಂಬಂಧಪಟ್ಟ ಎಂ ಡಿ ಅವ್ರನ್ನ ಶಿಲ್ ಅವ್ರನ್ನ ಕಳಿಸ್ರಿ ನಾವು ಕೇಳ್ತೀವಿ ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಯುವಕ ಅವರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಾಂಧಿಕೆಯಿಂದ ಇಲ್ಲ ನಾವು ಕರ್ನಾಟಕದ ರೈತರಿಗೆ ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಮುಂಗಡ ಹಣ ಅಂತೇಳಿ ಕೊಡ್ಲಿಕ್ಕೆ ಎಲ್ಲ ರೈತ ಸಮ್ಮುಖದ ಒಪ್ಕೊಂಡರು ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬಿಗೆ ವ್ಯವಹಾರ ತುಂಬ ಹೃದಯದ ಧನ್ಯವಾದ ಹೇಳ್ತೇವೆ ಅವರಿಗೆ ಈಗ ಏನ್ ಹೋಗುವ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿ ಅವ್ರು ಒಪ್ಕೊಂಡರು ಮುಂಗಡ ಹಣ ಅಂತೇಳಿ ಅದಕ್ಕೆ ಎಲ್ಲಾ ರೈತರು ಸಹಿತ ಒಪ್ಪಿಗೆ ಸೂಚಿಸ ಕಬ್ಬು ಕಡೆಯ ತೀರ್ಮಾನ ಮಾಡಿದ್ವಿ ಮಹಾರಾಷ್ಟ್ರದ ಹಮ್ಮಿ ವಾರ್ಡ್ ಸರ್ ಈಗ ನೀವು ಕರ್ನಾಟಕದಾಗ ಹೋರಾಟ ಮಾಡಿ ಒಪ್ಕೊಂಡ ಒಬ್ಬ ಕರ್ನಾಟಕದಾಗ ಇವತ್ತಿ ಇವ್ರು ಒಪ್ಕೊಂಡಾರ ನಾವು ಅದನ್ನ ಪ್ರಶ್ನೆ ಮಾಡವ್ರದೇವ್ ಯಾಕಪ್ಪ ಅಂತಂದ್ರ ನೂರ ಕಿಲೋಮೀಟರ್ ಅಂತರದಾಗೇನವ್ರು ಪಟ್ಟಿ ಕೆರೆಯಿಂದ ಕಬ್ಬು ಹೋಯಾಕೆ ರೆಡಿ ಇದಾವ್ ನೀವು ಹತ್ತು ಹದಿನೈದು ಕಿಲೋಮೀಟರ್ ಅಂತರನಾಗ ಇದ್ದವ್ರ ಕೆರೆಯಿಂದ ರೇಟ್ ಘೋಷಣೆ ಮಾಡಿ ಕಬ್ಬು ಚಾಲೂ ಮಾಡಕ್ ತಯಾರಿಲ್ಲ ಒಬ್ಬರು ಕೊಟ್ಟ ಉಡಾಪಿ ಉತ್ತರ ಕೊಡಬೇಡ್ರಿ ಯುವ ರೇಟ್ ಘೋಷಣೆ ಮಾಡ್ರಿ ಫ್ಯಾಕ್ಟ್ರಿ ಅಂತ ಹೇಳಿ ಈ ಕರ್ನಾಟಕದ ಫ್ಯಾಕ್ಟ್ರಿ ಹೋಲಿಸ್ತ ನಾವು ಒತ್ತಾಯ ಮಾಡಿ ಆರು ದಿನಗಳ ಕಾಲ ಐದ್ರಿ ಒಂದ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದವ್ರು ಅಷ್ಟೊಳಗೆ ನಿಮ್ ಮಾಡ್ಬರ್ತಾರ ಘೋಷಣೆ ಮಾಡಿ ಫ್ಯಾಟ್ರಿ ಚಾಲು ಮಾಡ್ತೀವತ್ತು ಎಲ್ಲಾರು ಭರವಸೆ ಕೊಟ್ಟವರು ಒಂದು ಯೋಗ್ಯವಾದ ರೇಟ್ ಅವರು ಘೋಷಣೆ ಮಾಡ್ಬೇಕು ಯಾಕಪ್ಪ ಅಂತಂದ್ರ ಇವತ್ತು ನೂರ ಕಿಲೋಮೀಟರ್ ಅಂತರದವ್ರ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿ ರೇಟ್ ಕೊಡುವ ಟೈಮ್ ಇವರು ಕನಿಷ್ಠ ಮೂರುವರೆ ಸಾವಿರ ಯಾಕೆ ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು ನಮ್ ರೈತರ ಒತ್ತಾಯ ಬೆಂಬಲ ಬೆಲೆ ಬೇಕು ಅಂತಂದ್ರೆ ನೀವು ಸಾಕಷ್ಟು ಹೋರಾಟ ಮಾಡ್ಕೊಡ್ತೀರ ಇನ್ನು ಏನಪ್ಪಾ ಅಂದ್ರೆ ಬೆಲೆನ ನಿರ್ಧಾರ ಆಗಿಲ್ಲ ಆದ್ರೆ ಈಗ ಏನ್ ಮಾಡಿದಾರ ಅಂತ ಕೇಳಿದ್ರ ಸರ್ಕಾರದ ಮಟ್ಟದಲ್ಲಿ ಏನು ಮಾಡಿದಾರಂದ್ರೆ ಬೆಲೆ ಹೆಚ್ಚ ಮಾಡಿದಾರೆ ಇವಾಗ ಏನ್ ಇಲ್ಲ ನಮ್ಮದ್ ಏನೈತಿ ರೀ ಇವಾಗ ಫ್ಯಾಕ್ಟ್ರಿ ಮಾಲಕರ ಮೂರ್ ಸಾವಿರ ಐದನೂರ ರೂಪಾಯಿ ಅವ್ರ ಮುಂಗಡ ಹಣ ಅಂತ ಕೊಡಬೇಕು ನಂತರ ಏನೈತಿ ಚಳಿಗಾಲ ಅಧಿವೇಶನದಾಗ ನಾವೇನತಿ ಇದು ಎಲ್ಲಾ ರೇಟ್ ತೋಟಿ ಆಗಿದ್ರ ಸಲುವಾಗಿ ಸರ್ಕಾರಕ್ಕ ಸುಮಾರು ಐದರಿಂದ ಆರ್ ಸಾವಿರ ರೂಪಾಯಿ ಕಬ್ಬಿನಿಂದ ಟ್ಯಾಕ್ಸ್ ಹೋಗತಿ ಆ ಟ್ಯಾಕ್ಸ್ನಾಗ ಪ್ರತಿ ಟನಿಗೆ ಒಂದು ಸಾವಿರ ಏಕಾತ ರಾಜ್ಯ ಸರ್ಕಾರದಿಂದ ಹೇಳಿ ನಾವು ಇದು ಬರೋಬ್ರೀಗ ಮತ್ತೆ ರಾಜಕಾರಣಿಗಳ ಈಗ ಸದ್ಯಕ್ಕೆ ಮಾತುಗಳನ್ನ ಬಹಳಷ್ಟು ಹೋರಾಟ ಮಾಡ್ಕೊಂಡು ಬಂದ್ರಿ ಇವಾಗ ಈಗ ನೋಡಕ್ಕಾಗಿ ನಿನ್ನ ಇಲ್ಲಿಂದ ಡಿಕ್ಲೇರ್ ಮಾಡಿದ್ದಾರೆ ಇವಾಗ ರಸಗೊಬ್ಬರಗಳ ಬಗ್ಗೆ ಬೆಲೆ ಹೆಚ್ಚು ಮಾಡಿದ್ದಾರೆ ಇವಾಗ ನೀವು ರಸಗೊಬ್ಬರಗಳನ್ನ ಅದನ್ನು ಸಹ ಏನ್ ಮಾಡ್ಬೋದಿತ್ತು ಕೇಳ್ಬೋದಿತ್ತು ಆದ್ರೆ ಯಾಕೆ ಇಲ್ಲ ನಾವು ನಿರಂತರ ಹೋರಾಟ ಮಾಡ್ತೀವಿ ಯಾವ ಹೋರಾಟ ನಾವು ರಸಗೊಬ್ಬರ ತುಟ್ಟಿ ಆದಾಗು ಹೋರಾಟ ಮಾಡಿರ್ತಿವ್ ಎಲ್ಲಾ ಹೋರಾಟಗಳು ನಾವು ನಿರಂತರ ರೈತ ಸಂಘ ಹೋರಾಟ ಮಾಡ್ತೈತಿ ಯಾವ್ದೋ ಒಂದು ಹೋರಾಟ ಇವತ್ತು ರೇಟ್ ಹೆಚ್ಚು ಮಾಡ್ಯಾರಂದ್ರೆ ಇವತ್ತು ಹೋರಾಟ ಮಾಡಿದ ಕಡೆ ತಕ್ಷಣ ಸಿಗೋದಲ್ಲ ಇಡೀ ರಾಜ್ಯದಂತ ಎಲ್ಲಾ ಕಡೆಯೂ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡಿ ಆ ಏನ್ ಬೆಲೆ ಏರಿಕೆ ಆಗೈತಿ ಅದನ್ನ ರೇಟ್ ಕಡಿಮೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್ ಸರ್ಕಾರ ಆಗಲಿ ರಾಜಕಾರಣ ಆಗಲಿ ರೈತರ ಬಗ್ಗೆ ಕಾಳಜಿ ಮಾಡ್ತಿಲ್ಲ ಅಂತ ಮಾತುಗಳು ಸರ್ಕಾರ ಮತ್ತು ರಾಜಕಾರಣಿಗಳು ಇವತ್ತು ಬಿಜೆಪಿ ಗೋರ್ಮೆಂಟ್ ಆಯ್ತು ಕಾಂಗ್ರೆಸ್ ಗೋರ್ಮೆಂಟ್ ಆಯ್ತು ಯಾವ ರೈತರ ಪರವಾಗಿ ಇಲ್ಲ ಅಂತ ಹೇಳಿ ನಾವು ಇವತ್ತು ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ ಒತ್ತಾಯ ಮಾಡಿದೀವಿ ನಿಗದಿ ಮಾಡ್ಲಾರ್ದನಕ ಫ್ಯಾಕ್ಟ್ರಿ ಯಾರು ಚಾಲೂ ಮಾಡಂಗಿಲ್ಲ ಅಂತಂದ್ರೆ ನಿನ್ನೆ ದಿವಸ ಚಿಕ್ಕೋಡಿ ಸರ್ಕಲ್ ನಾವು ಒಪ್ಪಂದ್ ಮಾಡಿದಾಗ ಅಲ್ಲಿ ಬೆಳಿಕಾಳ ಮತ್ತು ಹಲ್ಸೇದ್ನಾಥ್ ಪೆಟ್ರಿ ಅವ್ರ ಬಂದಿರಿಂದ ದೋಣಿ ಸ್ಟಾರ್ಟ್ ಮಾಡಿದ್ರ ಧೋರಣಿ ಸ್ಟಾರ್ಟ್ ಮಾಡಿದ್ರೆ ಅವ್ರೇನ ನಾವು ಬಂದ್ ಮಾಡಿ ಸ್ಟ್ರೈಕ್ ಮಾಡಿದಾಗ ನಾವು ರೇಟ್ ಘೋಷಣೆ ಮಾಡಿ ಬಕ್ರಿ ಚಾಲು ಮಾಡ್ತೀವಿ ಅಂತ ಹೇಳಿ ರೈತರಿಗೆ ಭರವಸೆ ಕೊಟ್ಟರು ಅವ್ರ ಎಲ್ಲಾ ಅವರು ಆ ರೀತಿ ಭರವಸೆ ಕೊಟ್ಟವರು ರೇಟ್ ಘೋಷಣೆ ಮಾಡಿ ಬ್ಯಾಕ್ರಿ ಚಾಲು ಮಾಡಬೇಕು ಮಲ್ಲಪ್ಪ ಅಂಗಡಿ ಚಿಕ್ಕೋಡಿ ಜಿಲ್ಲಾ ರೈತ ಸಂಘ ಅಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ ಇವತ್ತ ನಾವು ನಮ್ಮ ಎಲ್ಲಾ ರೈತರಿಗೂ ಇವತ್ತೇನ ಅಮೀದ್ವಾಡ್ ಪಕ್ರೆ ಅವ್ರ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡಿದಕ್ಕೆ ನಮ್ಮ ಏನತಿ ಅವ್ರನ್ನ ಸನ್ಮಾನ ಮಾಡ್ನು ಅಂತ ಹೇಳಿ ತೀರ್ಮಾನ ಮಾಡ್ಯಾರು ಅದಕ್ಕೆ ರೈತ ಮುಖಂಡರ ಕಡೆಯಿಂದ ಗೌರವ ಸನ್ಮಾನ ಮಾಡ್ತ ಮಾತಾಡಿದ್ರೆ ಫೋರ್ ಹಂಡ್ರೆಡ್ ಸದಾಶಿವ ಮುಂದಿಕ್ ಲೋಕನೀತಿ ಸದಾಶ್ರ ಮುಂದಿಕ್ಸ್ ಕೇಳಿ ಸರ್ ಈಗ ಬಿಲ್ ಎಷ್ಟು ಹೆಚ್ಚು ಇದೇ ಟೈಮ್ ಬಿಲ್ ಇಷ್ಟು ಟೈಮ್ ಇಲ್ರಿ ನಾವು ಪೈಲೆ ಡಿಕ್ಲೇರ್ ಮಾಡಿ ಚಾಲೂ ಮಾಡಿದ್ವಿ शेतकऱ्यांच्या बद्दल जर दिलं आहे त्याप्रमाणे आम्हाला वर्तुल सरकार आम्ही या डेपार्टमेंट प्रमाणे जर दिलेला आहे त्याप्रमाणे शेतकऱ्यांनी आम्हाला वस्तू सहकारी करा तुम्ही काय एवढे काय शेत्या ठिकाणी श्री उद्या उभे